ತ್ಯಾಗ ಮತ್ತು ಬಲಿದಾನದ ಸಂಕೇತವಾದ ಮೊಹರಂ ಹಬ್ಬವನ್ನು ಭಾನುವಾರ ಲಕ್ಷ್ಮೇಶ್ವರ ಸೇರಿದಂತೆ ತಾಲೂಕಿನಾದ್ಯಂತ ಹಿಂದೂ ಮುಸ್ಲಿಂ ಬಾಂಧವರು ಸಂಪ್ರದಾಯವಾಗಿ ಆಚರಿಸಿದರು. ಪಂಜಾಗಳ ಮೆರವಣಿಗೆ ಅದ್ದೂರಿಯಾಗಿ ಜರುಗಿತು. ಲಕ್ಷ್ಮೇಶ್ವರದ ಹಳಿ ಹನುಮಪ್ಪನ ದೇವಸ್ಥಾನದ ಹತ್ತಿರ ಪಟ್ಟಣದಲ್ಲಿ 15 ಮಸೀದಿಗಳ ಪಂಜಾಗಳು ಸೇರುವುದು ವಾಡಿಕೆ. ಅಲ್ಲಿಂದ ಎಲ್ಲ ದೇವರುಗಳು ಬಜಾರ್ ರಸ್ತೆಯ ಮೂಲಕ ಸಾಗಿ ಸೋಮೇಶ್ವರ ಪಾದಗಟ್ಟಿ, ಪುರಸಭೆ ಮುಂದೆ ಹಾಯ್ದು ಸಿಗ್ಲಿ ಕ್ರಾಸ್ವರೆಗೆ ಬಂದು ಛೋಟೆ ಲಂಕಾಪತಿ ಮಸೀದಿಗೆ ಭೇಟಿ ನೀಡಿ ಮತ್ತೆ ತಮ್ಮ ತಮ್ಮ ಮೂಲಸ್ಥಾನಗಳಿಗೆ ತೆರಳಿದವು. ಮೆರವಣಿಗೆಯಲ್ಲಿ ದೂದಾನ ಕಮಿಟಿ ಅಧ್ಯಕ್ಷ ಸುಲೈಮಾನ್ ಸಾಬ್ ಕಣಿಕೆ, ಅಂಜುಮನ್ ಸಮಿತಿ ಅಧ್ಯಕ್ಷ ಎಂಎಂ ಗದಗ, ಎಸ್.ಕೆ. ಹವಾಲ್ದಾರ, ರಾಜೀವ್ ಕುಂಬಿ, ದಾದಾಪೀರ್ ಮುಚ್ಚಾಲೆ, ದಾದಾಪೀರ್ ತಂಬಾಕದ, ಎನ್.ಎಂ. ಗದಗ, ಕಿರಣ್ ನವಲೆ, ಮಹೇಶ್ ಹೊಗೆಸೊಪ್ಪಿನ, ಇಸ್ಮಾಯಿಲ್ ಆಡೂರ, ನಾರಾಯಣ ಸಾ ಪವಾರ, ಶರಣು ಗೋಡೆ, ಬಸವಣ್ಣಪ್ಪ ನಂದಣ್ಣವರ, ಟಾಕಪ್ಪ ಸಾತ್ಪುತೆ, ಚಂದ್ರಣ್ಣ ಹೂಗಾರ, ಸಂತೋಷ್ ಗದಗ, ಅಣಜಾಣ್ಣವರ, ದಾದಾಪೀರ್ ಕರಾಡಗಿ, ಫಯ್ಯಾಜ್ ಅತ್ತಿಗೇರಿ, ಹಬೀಬುಲ್ಲಾ ಕರೀಂ ಖಾನ್ ಅವರ, ಖಲಂದರ್ ಸುರುಣಗಿ, ಜಲಾನಿ ಸುರುಣಗಿ, ಪಿಎಸ್ಐ ನಾಗರಾಜ್ ಗಡದ, ಕ್ರೈಮ್ ವಿಭಾಗದ ಪಿಎಸ್ಐ ಟಿ.ಕೆ. ರಾಠೋಡ್ ಸೇರಿದಂತೆ ಹಿಂದೂ ಮುಸ್ಲಿಂ ಬಾಂಧವರು ಪಾಲ್ಗೊಂಡು ಶಾಂತಿಯುತವಾಗಿ ಹಬ್ಬವನ್ನು ಆಚರಿಸಲಾಯಿತು. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.